ದಯವಿಟ್ಟು ಕ್ಷಮಿಸಿ.
ಏಯ್ ಬಿಡ ಕಡೆ.
Bro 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 bro
ಬಿಡಿ ಬಿಡಿ ಸರ್, ಬಿಡಿ ಬಿಡಿ, ನಾ ತಮಾಷೆ ಮಾಡಿದ್ದು, ತಮಾಷೆ ಮಾಡಿದ್ದು.
sorry sorry bro.
ಏನಕ್ಕೆ ಏನು ಅಂಥದ್ದು ಏನಿದೆ? ಹಾಂ, ಅದೇ ಏನು ಹೇಳೋ, ನಮ್ಮ ಥರನೇ ಇವರು ಗುಂಡಾಕ್ಬೇಕು.
ಸರ್ ಅದೆಲ್ಲ ಇಲ್ಲ ಸರ್, ನಾವು ನಮ್ಮ ಸರ್ ನನ್ನ ತಾಯಿಗೆ ಇದು ಓಲೆದು ಅಡ ಇಟ್ಟು ಇಟ್ಟಿದ್ದೀನಿ ಸರ್ ಮುತ್ತೋಟಲ್ಲಿ, ಅದು ಬಿಡಿಸ್ಕೊಡ್ಬೇಕು ಸರ್, ಅದಕ್ಕೋಸ್ಕರ ಕುಡಿತಿರೋದು.
ಹ್ಞೂ ಮತ್ತೆ ಹಾಂ ಹಾಂ ಈ ಥರ. ನಮಸ್ಕಾರ, ನಿಮ್ಮ ಹೆಸರು?
ಯಾಕೆ
ಇದೇನಿದು?
ಗಣಪತಿ ಇದ್ರದ್ದು
ಹಾಂ, ಕಾಸು ಕೊಡಿ, ಹೆಸರು ಹೇಳಿ.
ಬ್ರೋ? ಇಲ್ಲ ಸುಮ್ಕಿರಿ, ಕಾಸಿಲ್ಲ
ಹಾಂ, ಅದೇನು ಜೋರಾಗಿ ಮಾತಾಡ್ಬೇಕು, ನನ್ನ ಹತ್ರ ಸ್ಲೋಗಿ ಮಾತಾಡಬಾರ್ದು. ಏನು ಹೇಳಿ?
ಕಾಸಿಲ್ಲ ರೀ.
ಯಾಕೆ ಕಾಸಿಲ್ಲ? ಗಾಡಿ ಯಾರ್ದು?
ನಂದೆಯ
ನಿಮ್ದು ಯಾಕೆ ಕಾಸು ಕೊಡಿಯಾ?
ಕಾಸಿಲ್ಲ.
ಇವೆಲ್ಲ ನಡೆಯಲ್ಲ.
ನಾವೇನು ಆಟ ಆಡೋಕೆ ಬಂದಿದ್ದೀರಾ ಇಲ್ಲಿ? ಕಾಸು ಕೊಡ್ಬೇಕಷ್ಟೇ. ಎಷ್ಟು ಹೆಸ್ರು? ಫಸ್ಟ್ ಹೆಸ್ರು ಹೇಳಿ, ಹೆಸ್ರು ಬೇಗ ಬೇಗ.
ಹೇಳಿ ಹೇಳಿ.
ಮಂಜು.
ಮಂಜುಗೆ ಎರಡು ಸಾವಿರ ರೂಪಾಯಿ. ಹಾಂ
ಎರಡ್ ಸಾವಿರದ ಒಂದಾಕಿ, ಒಂದು ಪರ್ಸನಲ್ ಒಂದಾಕಿ.
ಹಾಂ,
ಏಯ್ ಏನ್ರಿ ಎರಡು ಸಾವಿರ ಅಂತ ಹೇಳಿದಿರ ನೀವು? ಹಾಂ
ನಾವೇನು ನಾವೇನು ಆಟ ಆಡ ಆಟ ಆಡೋಕೆ ಬಂದಿದ್ದೀರಾ ಇಲ್ಲಿ?
ಹೌದು, ಯಾವ ಏರಿಯಾದಲ್ಲಿ ಕೂರಿಸ್ತಾ ಇದ್ದೀರಾ ನೀವು?
ನಾವು ಶ್ರೀಲಂಕಾ, ಶ್ರೀಲಂಕಾ ಗೊತ್ತಾ?
ಕರೆಕ್ಟಾಗಿ ಮಾತಾಡೋ ಗುರು.
ಕರೆಕ್ಟಾಗಿ ಏನು ಒಂದು ಚಾಪೆ ಎತ್ಕೊಬರೋ, ನಿನ್ಗೆ ಲಾಸ್ಟ್ ಟೈಮ್ ಒಂದು ಚಾಪೆ ತೊಗೊಬಂದು ಆರಾಮಾಗಿ ಕುತ್ಕೊಂಡು ಕರೆಕ್ಟಾಗಿ ಮಾತಾಡ್ತೀನಿ.
ಬೆಡ್ಶೀಟ್ ಎತ್ಕೊಂಡ್ಬಿಟ್ರೆ ಸರ್ ಹೋಗುತ್ತೆ. ನನ್ನ ನೋಡಿದ್ರೆ ನಿಮ್ಗೆ ಹೆಂಗೆ ಕಾಣಿಸ್ತಾ ಇದೆ?
ನೀವು ಒಬ್ರು ಮನುಷ್ಯರು, ನೀವು ಕಲೆಕ್ಷನ್ ಕೊಡ್ತೀರಾ ಅಂತ ಬಂದಿದ್ದೀರಿ, ಸುಮ್ಮನೆ ದುಡ್ಡು ಕೊಡ್ಬೇಕು. ನಾನು ಸುಮ್ಮನೆ ಸೈ, ನಾನೊಂಥರ ಮರ್ಯಾದೆ ಕೊಡ್ತಾ ಇದ್ದೀನಿ ತಾನೇ, ಉಳಿಸ್ಕೋಬೇಕು. ಕೊಡಿ ಕೊಡಿ.
ಕೊಡ್ತಾರೆ ಕೊಡ್ತಾರೆ ಅಣ್ಣ ಕೊಡ್ತಾರೆ. ನಾನು ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೋಯ್ತಾ ಇರು
ಹಾಂ, ಇಲ್ಲಾಂದ್ರೆ
ಗುರು. ಹೇಳ್
ಲೋಕಲ್, ನಾವು ಲೋಕಲ್ಲು.
ನಾನು ನಿನ್ಕಿನ ಲೋಕಲ್ಲು, ನೀನೇ ಮಾಡ್ತೀಯಾ
ಹಾಂ, ಏನು ಮಾಡ್ತೀರಾ? ಇವ್ನು ಇವ್ನ ಹಿಡ್ಕೊಳ್ಳಿ, ನಾನು ನನಗೆ ಬಿಟ್ಬಿಡಿ, ಇವ್ನ ಹಿಡ್ಕೊಳ್ಳಿ, ಸರಿನಾ? ಇವ್ನು ಏನೇ ಮಾಡ್ಬೇಕಂದ್ರೆ ಇವ್ನಿಗೆ ಮಾಡಿ, ನನಗೆ ಮಾಡಬೇಡಿ.
ಗುರು?
ಇಲ್ಲಿ
ಸುಮ್ಮನೆ.
ನಮ್ಗೇನಿದ್ರು ಈ ಕೈ ತೋರಿಸ್ಬೇಡಿ, ಕೈ ತೋರಿಸ ಕಾಂಗ್ರೆಸ್ ಕೈ ತೋರಿಸ್ಬೇಡಿ.
ಏರಿಯಾದಲ್ಲಿ ಅವ ಬೇಜಾನಿದೆ ನಮ್ದು ಅವ ಏರಿಯಾದಲ್ಲಿ.
ಏ ಗುರು, ನಾನು ಒಳ್ಳೆ ಮೂಡಲ್ಲಿದ್ದೀನಿ, ಸುಮ್ಮನೆ ಹೋಯ್ತಾ ಇರಿ.
ಒಳ್ಳೆ ಮೂಡ ಕೆಟ್ಟ ಮೂಡ?
ಅಣ್ಣ ಒಳ್ಳೆ ಮೂಡು.
ಅಣ್ಣ ಅಣ್ಣ ಒಳ್ಳೆ ಮೂಡ. ಒಂದು ಸಾಂಗ ಅಣ್ಣನಿಗೆ, ಅಣ್ಣನಿಗೆ ಲವ್ವಾಗಿದೆ ಹೊಡಿ ಹೊಡಿ, ಅಣ್ಣನಿಗೆ ಲವ್ವಾಗಿದೆ ಹೊಡಿ ಹೊಡಿ, ಕೊಡಿ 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 ಕೊಡಿ.
ಅಲ್ಲ, ನನ್ನ ನೋಡ್ರೆ ನಿಮಗೆ ಏನು ಕಾಣಿಸ್ತಾ ಇದೆ?
ಅಲ್ಲ ನಮ್ದೇವ್ರು, ನಮ್ದೇವ್ರು ಅಲ್ಲ.
ಹಾಂ
ಕೊಡಿ ಕಾಸು ಕೊಡಿ.
ಗುರು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೋಗ್ತಾರು,
ಹಾಂ, ಇಲ್ಲಾಂದ್ರೆ ಏನಾಗುತ್ತೆ? ಏನಾಗುತ್ತೆ ಏನಾಗುತ್ತೆ?
ಬೇಡ.
ಬೇಡ ಅಂದ್ರೆ ಏನು?
ಅದಕ್ಕೆ ಅದಕ್ಕೆ ಮುಂಚೆನೆ ಕೊಟ್ಬಿಟ್ರೆ ನೋಡೋಗ್ಬಿಡ್ತೀವಿ.
ಅಲ್ಲ ಅಲ್ಲ, ಅವೆಲ್ಲ ಬೇಡ, ಮಾತು ಬೇಡ, ಸುಮ್ಮನೆ ದುಡ್ಡು ಕೊಡಿ.
ಕೊಟ್ಬಿಡಿ ಕೊಟ್ಬಿಡಿ.
ಎರಡು ಸಾವಿರ ರೂಪಾಯಿ ಹಾಕಿದ್ದೀನಿ.
ಕೊಡೋಕ್ಕಾಗಲ್ಲ ದುಡ್ಡು
ದುಡ್ಡಿಲ್ಲ ಅಂದರೆ ಇದು ಕೊಡಿ, ಮೊಬೈಲ್ ಕೊಡಿ, ಮೊಬೈಲ್ ಕೊಡಿ, ಮೊಬೈಲ್ ಫೋನ್ಪೇ ತೋರಿಸಿ. ಫೋನ್ ದುಡ್ಡಿಲ್ಲ ಅಂತೆ ಗೊತ್ತು ನನಗೆ, ಇವಾಗೆಲ್ಲ ಎಲ್ಲೆಲ್ಲಿರುತ್ತೆ ದುಡ್ಡು. ನಾನು ಬಲೆ ಇಟ್ಲಾನು, ನಾನು ಬಲೆ ಇಟ್ಲಾನು.
ಗುರು. ಗುರು, ಈ ಫೋನ್ಪೇ ಗೂಗಲ್ ಪೇ ತೋರಿಸುವಂಥ ರೈಟ್ಸ್ ನಿನಗಿಲ್ಲ. ಇಷ್ಟ ಇದ್ರೆ ಕೊಡ್ಬೋದು, ಕಷ್ಟ ಆದರೆ ಬಿಡ್ಬೋದು. ಒಯ್ತಾರ, ನಾನು ಕೊಡಲ್ಲ ಅಂತ ಹೇಳ್ತೀನಿ ತಾನೆ.
ಹೌದು, ಯಾವ ಊರು?
ಅದನ್ನು ತಗೊಂಡು ನಿನಗೇನಾಗಬೇಕಾಗಿದೆ?
ಇವಾಗ ದುಡ್ಡು ಕೊಡ್ತೀರಾ ಇಲ್ಲ?
ಕೊಡೋಕ್ಕಾಗಲ್ಲ
ಯಾಕೆ ಕೊಡಲ್ಲ?
ಯಾಕೆ ಕೊಡಲ್ಲ? ಯಾಕೆ ಯಾಕೆ ಕೊಡಲ್ಲ?
ನಾ ಬಿಡಾಕಿಲ್ಲ.
ಯಾಕೆ ಬೇಡ?
ಬೇಡ.
ಏನಾಗುತ್ತೆ? ದುಡ್ಡು ಕೊಡ್ರಿ.
ಕೊಟ್ಬಿಡಿ, ಬೇಡ.
Ganesha Collection ಮಾಡ್ತಾ ಇದೀರಿ, ದೇವ್ರು ಕೊಟ್ರೆ ಒಳ್ಳೇದು ಮಾಡ್ತಾನೆ. ಇವತ್ತು ದುಡ್ಡಿಲ್ಲ, ನಾಳೆ ದುಡ್ಡು ಬರುತ್ತೆ ಅಷ್ಟೇ. ನನಗೆ ಜಾಸ್ತಿ ಮಾತಿಲ್ಲ, ನಾನು ಜಾ ಜಾಸ್ತಿ ಮಾ
ಏಯ್ ಗುರು, ಹೇಳೋರು ಕೇಳೋ, ಹೇಳ್ತಲ್ವಾ?
ಹಾಂ ಏನು ಮಾ ಏನು ಮಾಡ್ತೀರಾ?
ನೀನೇ ಮಾಡ್ತೀಯಾ?
ಏ ದುಡ್ಡು ಕೇಳ್ತಾ ಇದ್ದೀನಪ್ಪ, ದುಡ್ಡು ಕೊಡೋಕೆ ನಿಂಗೆ?
ನೀನೇ ಮಾಡ್ತೀಯಾ ಅಂತ ದುಡ್ಡು ಕೊಡಲ್ಲ.
ನಾನೇನು ನಾನೇನು ಮಾಡ್ತೀನಾ?
ಏನ್ ಕೊಟ್ಟು ಬಿಟ್ಟಿದ್ಯಾ ನೀನು ದುಡ್ಡು ಕೊಡೋಕ್ಕೆ?
ನಾವು ಲೋಕಲ್ ನಾವು.
ನಾನು ಇಂಕಿನ ಲೋಕಲ್ಲು
ಏ ನಮಸ್ಕಾರ ಅಕ್ಕ. ಏ ನಮಸ್ಕಾರ ಅಕ್ಕ. ನಾವು ಲೋಕಲ್ ಅಂದರೆ ಲೋಕಲ್ ಹೆವಿ ಸೈ ಹೇಳ್ತಾ ಇದ್ದೀನಿ ನಾನು.
ನೋಡು.
ಕೊಟ್ಬಿಡಿ ಅಣ್ಣ.
ಬೇಡ, ಸೈಕ್ ಮಾಡ್ತಾ ಇದೀಯಾ.
ನಾನು ಒಂದ್ಸರಿ ಬರ್ದಾದ್ಮೇಲೆ ಯಾರ ಮಾತು ಯಾರು ಕೇಳಲ್ಲ ನಾನು. ಕೊಡಿ,
ನಾನು ಯಾವ ನಿಮ್ಮ ಮೂರು ಜನ ಮಾತು ಕೇಳಬೇಕನ್ನೋ ನನಗೇನಿಲ್ಲ.
ನಾವು ಕೇಳಲ್ಲ,
ನಾನು ಕ್ಯಾಪ್ ಕ್ಯಾಪಣ ಅಂತ ಹಾಕೋತೀನಿ. ಕ್ಯಾಪಣ ಅಂತ ನಿಮ್ಮ ಹೆಸರು ಹೇಳ್ತಲ್ಲ, ಕ್ಯಾಪಣ
ಅಯ್ಯೋ ನಿಮ್ಮ ಕ್ಯಾಪ್
ಸ್ವಲ್ಪ ಗ್ಯಾಪ್ ಬಿಡಿ ಹಂಗೆ.
ಕ್ಯಾಪಣ ಹ್ಯಾಟಣ.
ಕ್ಯಾಪಣ ಅಂತಲ್ಲ, ಕೆಂಪಣ್ಣ ಅಂತ ಹಾಕೊಂಬಿಡು. ಹೋಗ ಅಯ್ಯೋ ಸುಮ್ಕೆ
ಏನು ಡೈಲಾಗ್ ಹೊಡಿತಾರಲ್ಲ. ಆಹಾ ಹಾ.
ಸುಮ್ಕೆ ಬೆಳ್ ಬೆಳಗ್ಗೆ.
ಏ ಸ್ವಾಮಿ ತಗೊಳ್ರಿ, ಸುಮ್ಮನೆ ನನಗೆ ಸೈಕ್ ಮಾಡಬೇಡಿ, ತಗೊಳ್ಳಿ.
ಗುರು, ನೀನು ಯಾವನ್ ಏನ್ ನೀ ಕೊಟ್ಟಿ ಕೊಟ್ಟಿಟ್ಟಿದ್ದೇನೆ ದುಡ್ಡು ನೀನು ಕೊಡಕ್ಕೆ?
ಅದು
ಅಲ್ಲ, ನೀವು ಕೊಡಿ ಅಂತ ಕೇಳ್ತಿರೋದು. ಕೊಡಕ್ಕಾಗಲ್ಲ. ಕೊಡಿ ಕೊಡ.
ಏ ಸ್ವಾಮಿ ನನ್ನ ಹತ್ರ ಮಾತಾಡಿ, ಕೈ ತೋರಿಸ್ಬೇಡಿ. ನನ್ನ ಕೈ ತೋರಿಸಿ. ಈಗ ಆಲ್ರೆಡಿ ಅಲ್ಲೆಲ್ಲ ಗಣೇಶ ಕ ಇದು ಏನು ಕಾಂಗ್ರೆಸ್ಸು, ನೀವು ಕಾಂಗ್ರೆಸ್ಸಾ ಬಿ ಜೆ ಪಿನಾ?
ಹಾ
ಬಾರ್ಗೆ ಹೋದ್ರೆ ನೈಂಟಿ ಹೊಡಿತೀರಾ?
ಏಯ್ ಅವಲ್ಲ ನಿಂಗೇನು ಕಯ್ಯ, ನಾನು ಯಾವ್ದ್ರಾಗಿರ್ತೀನಿ.
ಏ ನೀವು ಕಾಸು ಕೊಡ್ರಿ, ನಾನು ಅಲ್ಲಿ ಕೈ ನನ್ನ ಕೈ ಕೊಟ್ರಾ? ಇಟ್ಕೊಳ್ಳಿ, ಕಾಸು ಕೊಡಿ ಬೇಗ.
ಏಯ್ ತಗೊಂಡು ಹೋಗಲ್ಲ
ಓ ಹಲೋ, ಅವ್ನು ಕಾಸು ಕೊಡಲ್ಲ, ನೀವು ಕೊಡಬೇಕು. ನಾವೆಲ್ಲ ಕಲ ಗಣೇಶ ಕುಣ್ ಗಣೇಶ ಕುಣಿಸ್ತಾ ಇರೋದು ಅಷ್ಟೇ.
ನೋಡೋ, ಬೇಡ.
ಈ ಬೆರಳು ತೋರಿಸ್ಬೇಡಿ ನನಗೆ, ಬೆರಳು ತೋರಿಸಿ ನಾನು ಒಂಥರ ಆಗ್ಬಿಡ್ತೀನಿ. ಬೆರಳು ತೋರಿಸ್ಬೇಡಿ, ಹೇಳ್ತಾ ಇದ್ದೀನಿ.
ಏನು ನಾನು ನನಗೆ ಒಂದೊಂಥರ ಆಗುತ್ತೆ, ಸುಮ್ಮ ಹೋಯ್ತಾ ಇರ್ಬೇಕಷ್ಟೇ.
ಅದೆಲ್ಲ ಗಣೇಶ ಕಾಸು ಕೊಡೋಕೆ ಏನಾಗುತ್ತೆ?
ಏಯ್ ಕೊಡಲ್ಲ ಕಣೆ, ನೀನು ಬಿಟ್ಟಿಡಿ ಕೊಟ್ಟಿದ್ಯಾನೆ ನೀನು?
ಏನೋ ಟೆನ್ಷನಲ್ಲಿ ಇದ್ದೀರಾ? ಈ ಟೆನ್ಷನ್ ಎಲ್ಲ ನಿಮ್ಮ ಮನೇಲಿ ಇಟ್ಕೊಳ್ಳಿ, ನಮ್ಮ ಹತ್ರ ಇಟ್ಕೋಬೇಡಿ, ಹೇಳ್ತಾ ಇದ್ದೀನಿ.
ನೋಡೋ ಬೇಡ.
ಏನು ಮಾಡ್ತೀರಾ? ಕಲೆಕ್ಷನ್ ಕೊಡ್ರಿ ದುಡ್ಡು, ದೇವ್ರು ದುಡ್ಡು
ಏ ಯಾವ ದೇವರು ಹೋಗಯ್ಯ ಸುಮ್ಕೆ, ನೀ
ಏನು
ಗಣೇಶ ದೇವರು
ಇಡೋನೋ ನೀನು ದುಡ್ಡು ಅಲ್ಲನ ಇಡು.
ಏನು ಅರ್ರಿ ಸ್ವಾಮಿ.
ಬೇಡ ಬೇಡ. ಏಯ್ ಕರ್ಕೊಂಡು ಹೋಗ್ತಾರ ಅವನ್ನ.
Ganesha Collection ಮಾಡಕ್ ಬಂದಿರೋ ನಾವು, ಕೊಡ್ಬೇಕು ನೀವು.
ಅಣ್ಣ
ಏಯ್ ನಿನ್ ಸ್ವಂತ ದುಡ್ಡ ಕೂರ್ಸೋಯ್ಯ, ನನ್ನೇನಾಗೆ ಕೇಳ್ತೇನೆ ನೀನು?
ಅಣ್ಣ ನೀವು ಹೋಗ್ಲಿ ಬೇಡ.
ಕೆಂಪಣ್ಣ. ಏಯ್
ಐನೂರು ರೂಪಾಯಿ ಕೊಡಕ್ಕಾಗಲ್ಲ ನಿಮ್ಗೆ?
ಐನೂರು ರೂಪಾಯಿ ಐನೂರು ರೂಪಾಯಿ ಕೊಡೋಕ್ಕೇನು?
ಏಯ್ ಯಾವ ಯಾವ ಐನೂರು
ಕೊಡಕ್ ಹೆಂಗಿದ್ದೀರಾ?
ಐನೂರು ರೂಪಾಯಿ ಕೊಡೋಕೆ ಏನಾಗುತ್ತೆ?
ಗುರು ಕರೆಕ್ಟಾಗಿ ಮಾತಾಡೋ, ನೋಡಕ್ ಹಂಗಿ
ಕೈ ಹಿಡ್ಸ್ ಮಾತಾಡಿ.
ಕರೆಕ್ಟಾಗಿ ಅದೇ ಮತ್ತೆ ಒಂದು ಚಾಪೆ ಹಾಕೊಂಡ್ಬಿಟ್ಟು ಕ್ಲೀನಾಗಿ ಮಾತಾಡ್ತೀನಿ.
ಅದೇ
ಬೇಡ.
ಬೇಡ ಅಲ್ಲಲ್ಲ, ಈಗ ಏನು ಹೇಳಿ ಇವಾಗ ಕೊಡ್ತೀರಾ ಇಲ್ಲ?
ತಗೊಬರ್ತೀನಿ ಸಾಯಂಕಾಲ ಬೀಡ,
ಏಯ್ ಕೊಡಕ್ಕಾಗಲ್ಲ ಹೋಗಲ್ಲ.
ಬೇಡ ಬೇಡ, ಕೊಡೋಕ್ಕಾಗಲ್ಲ ಬೇಡ. ನೋಡಿ ಡೈಲಾಗ್ ಹೇಗಿದೆ, ಡೈಲಾಗ್ ಹೇಗಿದೆ.
ಏನೋ ಕೊಡಕ್ಕಾಗಲ್ಲ.
ಈ ಬೇಡ
ಸಾಯಂಕಾಲ ಕೊಡ್ತೀನಿ ಬೀಡ.
ಏಯ್ ಹೋಗೋ ಮುಚ್ಕೊಂಡು.
ಒಡೆಯೋದೆಲ್ಲ ಇಟ್ಕೋಬೇಡಿ, ನಾವು ಈ ಲೋಕಲ್
ಏಯ್ ನೀ ಬೆರಳು ಬೆರಳು ಯಾಕೆ ತೋರಿಸ್ತಿದ್ಯಾ ನೀನು?
ನೀ ತೋರ್.
ಒಳಗೆಲ್ಲ ಇಟ್ಕೋಬೇಡಿ, ನಾವು ಇವನು ಲೋಕಲ್ ನಾವು.
ಏಯ್ ನಿಮಗೆ ತಲೆ ಸರಿಲ್ವಾ ಮೂರು ಜನಕ್ಕೆ ನಿಮಗೆ? ನಾ ಹೇಳ್ತಿರೋದು ಅರ್ಥ ಆಗ್ತಾ ಇಲ್ವಾ?
ಸ್ವಾಮಿ ನಾವು ಇಲ್ಲಿ ನೋಡಿ ಇಷ್ಟೆಲ್ಲ ಕಲೆಕ್ಷನ್ ಮಾಡಿದಿರಿ, ಏನು ಕಾಟಾಚಾರಕ್ಕೆ ಮಾಡ್ತಿದ್ದೀರಾ
ಏಯ್ ಕೆಂಪಣ್ಣ ಕಪಾಳಕ್ಕೆ ಹೋಗ್ಬಿಡ್ತೇನೆ, ಬೈತಾ ಇರ್ಬೇಕು. ಬೇಡ ತಂದೆ ತಾನೇ ನಾನು.
ಏ ನಮಗೂ ಬೈಯಕ್ ಬರುತ್ತೆ, ತಡ್ಕೊಂಡಿದೀವಿ ನಾವು.
ಏನೋ ಬೈತ್ಯಾ?
ಹಾ
ರೀ ಸ್ವಾಮಿ? ಆಯ್ತು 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 ಆಯ್ತು
ಏನೋ ಬೈತ್ಯಾ?
ಸ್ವಾಮಿ. ಆಯ್ತು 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 ನಾ ಅಣ್ಣ ಅಣ್ಣ ತಮಾಷೆ ಮಾಡಿದಣ, ತಮಾಷೆ ಮಾಡಿದ್ದೀನಿ ನೋಡಿ, ತಮಾಷೆ.
ಏನ್ ತಮಾಷೆ ನಿಮ್ದು?
ಅಲ್ಲಿ ಕ್ಯಾಮ್ರಾ ಇದೆ, ಕ್ಯಾಮ್ರಾ ಇದೆ, ತಮಾಷೆ ಮಾಡಿದ್ದು, ತಮಾಷೆ ಮಾಡಿದಣ, ದಯವಿಟ್ಟು ಕ್ಷಮಿಸಿ.
ತಮಾಷೆ ತಮಾಷೆ ಮಾಡಿದ್ದು. ಏಯ್ ಬಿಡ ಕಡೆ.
bro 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 bro
ಏ ಬಿಡಿ ಬಿಡಿ ಸರ್, ಬಿಡಿ ಬಿಡಿ, ನಾ ತಮಾಷೆ ಮಾಡಿದ್ದು, ತಮಾಷೆ ಮಾಡಿದ್ದು.
sorry sorry bro.
ಏ ಬ್ರೋ ತಮಾಷೆ ಮಾಡಿದಂದ್ರೆ ಹೇಳ್ದೆ ಅರ್ಥ ಆಗಿಲ್ಲ
ಅವ್ರವ್ರ ಮೈಂಡ್ ಸೆಟ್ ಹೆಂಗೆ ಹೆಂಗಿರುತ್ತೋ, ನೀವೇನಕ್ಕೆ ಬರ್ತೀರಾ, ಏನಕ್ಕೆ ಬರ್ತೀರಾ?
ಸರ್. ಇಲ್ಲ ಬಿಡಿ, ನಾ ಇಲ್ಲ ನಾವು ತಮಾಷೆ ಮಾಡಿದ್ದು.
ಗಣಪತಿ ಕೂರ್ಸೋ ನೀವು ಕೂರಿಸ್ಬೇಕು, ನಮ್ಗೆ ಸಾವಿರ ಟೆನ್ಷನ್ ಇರ್ತವೆ.
ಅದೇ ನಾ ತಮಾಷೆ ಮಾಡಿದ್ದು ಎಲ್ಲರೂ.
ಇಲ್ಲಿ ನೋಡಿ ನಮ್ಮ ಅವ್ರು ನೋಡಿ ನಮ್ಮ ಸಬ್ಸ್ಕ್ರೈಬರ್ ಬೇಕಾದ್ರೆ ಹೇಳಿ ಬನ್ನಿ
ಏನ್ ತಮಾಷೆ ರೇ? ಓರೇ ನೀವು ಸುಮ್ಕೆ, ನಮ್ದು ಸಾವಿರ ಟೆನ್ಷನ್ ನಮಗಿರ್ತವೆ.
ಸರ್, ಹೇಳಿ ಬನ್ನಿ,
ಅವ್ರು ಬಂದು ಹೇಳ್ಬಿಟ್ರಲ್ಲ ಮಧ್ಯದಲ್ಲಿ
ನೀವು ಹೇಳಿ ಸರ್ ಇವ್ರಿಗೆ. ಸರ್ ಇದು ಸರ್ ಇದು ಪ್ರ್ಯಾಂಕ್ ಚಾನಲ್ ಸರ್, ದಯವಿಟ್ಟು ಕ್ಷಮಿಸಿ
ಏನ್ ಸಮಾಧಾನ ಮಾಡ್ಕೊಂಡಿದ್ರಿ? ಹಾ ನೋಡಿ, ಬೇರೆಯವ್ರ ಮೈಂಡ್ ಸೆಟ್ ಹೆಂಗಿರುತ್ತೋ ಗೊತ್ತಿಲ್ಲ ಅಂತ ಬಂದ್ಬಿಟ್ಟು ನಮ್ಮ ಟೆನ್ಷನ್ ನಮಗಿರುತ್ತೆ.
ಸರ್. ಇಲ್ಲಿ ನೋಡಿ ಬೇಕಾದ್ರೆ ಅವ್ರು ಕೇಳಿ, ಅವರು ಅವ್ರು ನಮ್ಮ ಚಾನಲ್ ನೋಡ್ತಾರೆ.
ಬ್ರೋ ಕ್ಯಾಮ್ರಾ ರೆಡಿ ಮಾಡ್ಕೊಳ್ಳಿ ಸ್ವಲ್ಪ, ಕ್ಯಾಮ್ರಾ ಕರೆಕ್ಟಾಗಿದೆ
ದಯವಿಟ್ಟು ಕ್ಷಮಿಸಿ, ದಯವಿಟ್ಟು ಕ್ಷಮಿಸಿ.
ಬ್ರೋ. ಇದು ತಮಾಷೆಗೋಸ್ಕರ ಮಾಡಿದ್ದಷ್ಟೇ.
ತಮಾಷೆ
ಅಲ್ಲ ಆಯಿತು ಸಾರಿ ಬಿಡಿ ಪ್ಲೀಸ್, ಹಂಗೆ ಮಾಡಬೇಡಿ. ನಾವು ತಮಾಷೆ ಮಾಡಿದ್ದು. ಬಿಡೋ ಬಿಡೋ ಹೋಗ್ಲಿ ಬಿಡೋ ಬಿಡೋ ತೆಗೆ.
ಮಾಡೋದೆಲ್ಲ ಮಾಡ್ಬಿಟ್ಟು ತಮಾಷೆ ಅಂದ್ಬಿಟ್ರೆ ನಮ್ಮದೇ ನಮಗೆ ಟೆನ್ಷನ್ಗಳು ಇರ್ತವೆ.
ಒಂದು ಕಂಟೆಂಟ್ ಬ್ರೋ.
ವಿಡಿಯೋ ನೋಡಿದ್ರಲ್ಲ, ಇಷ್ಟ ಆಗಿರ್ಬೇಕಲ್ವಾ? ಇಷ್ಟ ಆಗಲೇಬೇಕು, ಯಾಕಂದರೆ ಅಷ್ಟು ಕಷ್ಟಪಟ್ಟು ಮಾಡ್ತಾಯಿದ್ರಿ. ದಯವಿಟ್ಟು ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸಾರ್ ಮಾಡಿ, ಸಬ್ಸಾರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಸಬ್ ಸಾರು ಮುದ್ದೆ ಮಾಡಿ.
ಕಷ್ಟಪಟ್ಟು ವೀಡಿಯೋ ಮಾಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಎಲ್ಲಿ ಡ್ಯೂಟಿ?
ಹೆಸರು
ಇರೋ ಇರೋ ಒಂದು ನಿಮಿಷ ಇರೋ, ಮಾಡ್ತೀನಿ.
ಹೆಸರೇನು
ಯಾಕೆ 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 ಸರ್?
ಹೆಸರೇನು ಯಾಕೆ ಇದೇನಿದು ಬುಕ್ಕು? ಏನು ಬುಕ್ಕು? Ganesha collection book.
Ganesha ಎಲ್ಲಿ ಎಲ್ಲಿ ಕೂರಿಸ್ತಾರೆ ಸರ್?
ಹ್ಞೂ ಹೆಸರು ಹೇಳು. ಇಲ್ಲಿ ಅಂಡಮಾನು ನಿಕೋಬಾರು.
ಮತ್ತೆ ಕೇಳ್ತೀವಿ ನೋಡಿ, ಏರಿಯಾದಲ್ಲಿ ಕೊಡಿಸ್ತೀವಿ.
ಇವ್ರು ಇವ್ರಿಗೆ ಗೊತ್ತಿಲ್ಲ ಅದೆಲ್ಲ, ಇವ್ರಿಗೆ ಗೊತ್ತಿಲ್ಲ ಅಂಡಮಾನ್ ಎಲ್ಲಿದೆ ಅಂತ. ಹಾಂ ಹಾಂ ಹೇಳಿ.
ನಿಕೋಬಾರ್ ಪಕ್ಕ.
ಅಲ್ಲ ಸರ್, ಏರಿಯಾ ಹೇಳಿ, ಯಾವ ಏರಿಯಾದಲ್ಲಿ ಕೂರಿಸ್ತಿರೋದು?
ಅಲ್ಲ ಅವೆಲ್ಲ ದುಡ್ಡು ಕೇಳ್ತಾ ಇದ್ರೆ ಕೊಡಬೇಕು, ಸುಮ್ಮನೆ ಯಾವ ಏರಿಯಾ ಹೆಂಗೆ ಏನು ಅನ್ಬಾರ್ದು. ಗಣೇಶ ಕುಣಿಸಿದ್ರೆ ಕಾಸು ಕಲ್ಲ ಕೊಡ್ಬೇಕು.
ಕೇಳಿದ ತಕ್ಷಣ ಕೊಟ್ಬಿಡ್ಬೇಕು ಅಷ್ಟೇ.
ಹಾಂ ಹೇಳಿ,
ಐನೂರ ಸಾವಿರನ ಇಟ್ಬಿಟ್ಟು ಕೊಟ್ಬಿಡ್ಬೇಕು ಅಷ್ಟೇ.
ಹೆಸ್ರು ಹೇಳಿ ಅಮ್ಮ.
ದುಡ್ಡಿಲ್ಲ ಸರ್. ಸೂರ್ಯ ಅಂತ.
ಸೂರಿ.
ಸೂರ್ಯ
ಸೂರ್ಯ ಒಬ್ನೇ ಚಂದ್ರ ಒಬ್ನೇ, ಸೂರ್ಯ ಒಬ್ನೇ ಚಂದ್ರ ಒಬ್ನೇ. Ganesha Collection ಎರಡು ರೂಪಾಯಿ ದಂಡ ಇವ್ರಿಗೆ. ಓ ಎರಡು ಸಾವಿರ ರೂಪಾಯಿ.
ಸರ್, ದುಡ್ಡಿಲ್ಲ ಸರ್.
ಏನು ಹೇಳಿದೆ? Surya, S U R Y A. ಹಾಂ ಹೇಳಿ.
ಸರ್ ಡೆಲಿವರಿ ಕೆಲಸ ಮಾಡೋದು ನಾನು, ನನ್ನ ಹತ್ರ ದುಡ್ಡಿಲ್ಲ ಸರ್.
ನೀವು ಏನೇ ಮಾಡಿ ಸಾರ್, ನೀವು ನನಗೆ ಕೊಡ್ತಾ ಇಲ್ಲಲ್ಲ ಸರ್, ನೀವು ದೇವ್ರು ಕೊಡ್ತಾ ಇರೋದಲ್ವಾ? ದೇವ್ರಿಗೆ ಕೊಟ್ಟರೆ ನಾಳೆ ದಿವಸ ನಿಮಗೆ ಗೊತ್ತಲ್ಲ.
ಸರ್ ಇಲ್ಲಿ ನೋಡಿ ಸರ್, ಈ ಮಳೆಯಲ್ಲಿ ಒಂದು ಡ್ಯೂಟಿ ಬಿದ್ದಿಲ್ಲ ಸರ್. ಬೆಳಗ್ಗೆಯಿಂದ ಕಾಯ್ಕೊಂಡು ಕುಂತೀನಿ ಸರ್ ನಾನು.
ಒಳ್ಳೆ ಮಾತಿಂದ ಕೇಳಿದ್ರೆ ಕೊಟ್ಬಿಡ್ಬೇಕು, ಹಂಗೆ ಮಾಡಬಾರ್ದು. ಹಾಂ ಕೊಡಿ, ಕಲೆಕ್ಷನ್ ಕೊಡಿ
ಸರ್. ದುಡ್ಡಿಲ್ಲ ಸರ್, ನಿಜವಾಗ್ಲೂ ಡ್ಯೂಟಿ ಬಂದಿಲ್ಲ ಸರ್ ಯಾವುದು ಸರ್.
ಸಾರ್. ನಾನೇನು ನಾನೇನು ಆಟ ಆಡೋಕೆ ಬಂದಿದ್ದೀನ ಇಲ್ಲಿ?
ಇವಾಗ
ನಾನು ಬೆಳಗ್ಗೆ ಆರು ಗಂಟೆಗೆ ಬಂದು ಕುಂತಿದ್ದಿಲ್ಲಿ, ಇನ್ನೂ ಒಂದು ಡ್ಯೂಟಿ ಬಿದ್ದಿಲ್ಲ ಸರ್.
ನಾವೇನು ಮಾಡಬೇಕು?
ಇರಿ, ಇವಾಗ ಬಾರ್ಗೆ ಹೋದ್ರೆ ಎಣ್ಣೆ ಹೊಡಿತೀರಾ, ಪ್ರೀತಿಯಿಂದ ಎತ್ ಕೊಡ್ತೀರಾ.
ನೀವು ಜೋರಾಗಿ ಮಾತಾಡಿ, ನೀವು ಜೋರಾಗಿ ಮಾತಾಡಿ, ಕೇಳಿಸ್ತಾ ಇಲ್ಲ.
ಬಾರ್ಗೆ ಹೋದ್ರೆ ಬಾರ್ಗೆ ಹೋದ್ರೆ ಪ್ರೀತಿಯಿಂದ ಎತ್ ಕೊಡ್ತೀರಾ.
ನೀವು ಜೋರಾಗಿ ಮಾತಾಡಿ, ನೀವು ಜೋರಾಗಿ ಮಾತಾಡಿ, ಕೇಳಿಸ್ತಾ ಇಲ್ಲ.
ಬಾರ್ಗೆ ಹೋದ್ರೆ ಬಾರ್ಗೆ ಹೋದ್ರೆ ಪ್ರೀತಿಯಿಂದ ಎಣ್ಣೆ ಹೊಡಿತಾರೆ.
ಹಾಂ ಹಾಂ ಆ ಇವನ್
ಆವಾಗ ಎತ್ ಕೊಡ್ತಾರಲ್ಲ ಕೇಳಿದಷ್ಟು.
ಸರ್ ಸರ್ ಎಣ್ಣೆ ಎಣ್ಣೆ ಗಿಣ್ಣೆ ಹೊಡೆಯಲ್ಲ ಸರ್, ಎಣ್ಣೆ ಎಣ್ಣೆ ಗಿಣ್ಣೆ ಹೊಡೆಯಲ್ಲ ಸರ್ ನಾವು, ನಮ್ಮ ಹತ್ರ ದುಡ್ಡಿಲ್ಲ.
ಪೇಮೆಂಟ್ ಜಾಸ್ತಿ ಮಾಡೋಣ, ಇವನ್ ಪೇಮೆಂಟ್ ಜಾಸ್ತಿ ಮಾಡೋಣ, ಇವನ್ ಪೇಮೆಂಟ್ ಜಾಸ್ತಿ ಮಾಡೋಣ. ಹಾಂ ಇವತ್ತು ಇವ್ರು ಕೊಡೋ ದುಡ್ಡಲ್ಲಿ ಎಣ್ಣೆ Done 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 ಡನ ಕರ ನಕ್ಕ ನಕರ ಡನ್ ಡನ್ ಕರ ನಕ್ಕ ನಕ ಡನ್ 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 ಡನ್.
ಹಾ full.
ಮಲ್ಲಿಗ ಬಾಣದೆ ಅಂಬುಗಳೋ ಕಣ್ಮುಂದೆ ತುಂಬುಗಳೋ ಅಂಬಿಲಿ.
ಎಣ್ಣೆ ನಿನ್ಗೇನು ಬೇಕು?
ಗೋರ್ಮಿಟ.
ಗೌರ್ಮೆಂಟ್ ಯಾವುದಾದ್ರು ನಿನ್ಗೇನು ಬೇಕು?
ಏ ನಡೆಯ ಮನೆಗಲೇ. ಬಿಯರ್.
ಕೊಡಿ ಕೊಡಿ.
ಸರ್ ಇಲ್ಲ ಸರ್, ಹೋಗಿ ಸರ್. ಸರ್ ನಾನು ಬೇಜಾರಲ್ಲಿದ್ದೀನಿ, ತಲೆ ಕೆಡಿಸ್ಬೇಡಿ, ಹೋಗಿ
ಹೋ ಹಲೋ, ಇಷ್ಟೊತ್ತು ಮರ್ಯಾದೆಯಿಂದ ಕೇಳ್ತಾ ಇದ್ದೀನಿ, ದುಡ್ಡು ಕೊಡಿ ಕಲೆಕ್ಷನ್. ನಾನು ಸುಮ್ಮನೆ ಆಟ ಆಡೋಕೆ ಬಂದಿದ್ದೀನಾ?
ಸರ್. ಬೇರೆ ಯಾರೋ ಸಿಗ್ತಾ ನೋಡಿ ಸರ್.
ಸರಿ, ಎರಡು ಸಾವಿರ ಬೇಡ, ಸಾವಿರ ರೂಪಾಯಿ ಕೊಡಿ.
ಪಕ್ಕದಲ್ಲಿ ಒಂದಾರ ಹಾಕೊಳ್ಳಿ.
ಸಾವಿರ ರೂಪಾಯಿ ಸರ್.
ಹಾಂ, ಸಾವಿರ ರೂಪಾಯಿ
ಸಾವಿರದ ಒಂದು.
ಸರ್ ದುಡ್ಡೇ ಇಲ್ಲ ಸರ್, ಎಲ್ಲಿಂದ ಕೊಡಲಿ?
ರೀ. ದುಡ್ಡಿಲ್ಲ ಅಂದರೆ ಇವಾಗ ನೀವು ಕ್ಯಾಶ್ ಇಲ್ಲ ತಾನೇ ನಿಮ್ಮ ಇದು?
ಬೆಳಗ್ಗೆಯಿಂದ ಸರ್ ನಾನು ಮಾಡೋ ಡೆಲಿವರಿ ಕೆಲಸ ಸರ್. ಸರ್ ನಾನು ಬೆಂಗಳೂರಿಗೆ ಬಂದು ಇನ್ನು ಮೂರು ಮೂರು ತಿಂಗಳಾಯಿತು ಸರ್ ಕರೆಕ್ಟಾಗಿ.
ಸರ್ ನೀವು ಎಷ್ಟೊತ್ತಿಗೆ ಬರ್ರಿ, ನೀವು ಎಷ್ಟು ಇಕ್ಕಿದ್ದೀರಾ ಇದರಲ್ಲಿ? ಗೂಗಲ್ ಪೇಯಲ್ಲಿ ಎಷ್ಟು ಇಕ್ಕಿದ್ದೀರಾ?
ಗೂಗಲ್ ಪೇ ಇಲ್ಲ ಸರ್, ದುಡ್ಡೇ ಇಲ್ಲ.
ಮತ್ತು ಫೋನ್ಪೇ?
ಅವ್ರ ಅಣ್ಣ ಫೋನ್ಪೇ.
ಅದರಲ್ಲೂ
ಏ ಹೌದು, ಫೋನ್ಪೇ ಯೂಸ್ ಮಾಡೋಂಗಿಲ್ಲ ಕನ್ನಡಿಗರು. ಹ್ಞೂ ಹೌದು, ಸೂಪರ್.
ಹೌದೌದು ಕರೆಕ್ಟ್.
ನಾನು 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 ಸ್ಟಾರ್ಟಿಂಗೇ ಡಿಲೀಟ್ ಮಾಡಿಬಿಟ್ಟೆ.
ಪೇಟಿಎಮ್ ಪೇಟಿಎಮ್ ಅವ್ರ ಅಂಕಲ್ ಪೇಟಿಎಮ್.
ಹಾಂ ಹಾಂ ಹೇಳಿ, ಸಾವಿರ ರೂಪಾಯಿ ಕೊಡಿ.
ಸರ್ ತಲೆ ಕೆಡಿಸ್ಬೇಡಿ, ಹೋಗಿ ಸರ್, ದುಡ್ಡಿಲ್ಲ ಸರ್. ಇಲ್ಲ ನೋಡಿ ಸರ್, ಮಳೆಲೆಲ್ಲ ನೆನ್ಕೊಂಡು ನಾವು ಕಷ್ಟಪಡ್ತೀವಿ ಸರ್.
ಅಯ್ಯೋ ಮಳೆ ಇದ್ದಿದ್ದೆ ಕೊಡಿ, ನಮಗೇನು ಮಳೆ ಇಲ್ಲ. ನಾವು ಕಲೆಕ್ಷನ್ ಮಾಡೋರಿಗೆ ಕಾಲೆಲ್ಲ ಬಿಲ್ಡಿಂಗ್ ಹತ್ತಬೇಕು, ರೋಡಲ್ಲಿ ಇರೋರ್ನೆಲ್ಲ ಈಸ್ಕೊಳ್ಬೇಕು.
ಅದೇ ಹೌದು,
ಹಣ ಕೊಡೋಣ, ಭಿಕ್ಷೆ ಬೇರೆ ಬಿಡು ಹಣ, ದೇವ್ರು ಕೊಡ ಹಣ ಕೊಡೋಣ, ಭಿಕ್ಷೆ ಬೇರೆ ಬಿಡು ಹಣ, ದೇವ್ರು
ಬೈಸ್ಕೋಬೇಕು. ಹೌದು, ಬೈಸ್ಕೋಬೇಕು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಬೇಕಾ?
ಅದು ಅದೆಲ್ರ ಮುಂದಕ್ಕೆ ಹೋಗು ಅಂತಾರೆ ಬೇರೆ, ಇಲ್ಲ ಮುಂದಕ್ಕೆ ಹೋಗು ಅಂತಾರೆ.
ಇದು ಯಾವ್ದು ಇದು? ಹಾಂ, ಮುಂದಕ್ಕೆ ಹೋಗಿ ಎಲ್ಲ ಇವೆಲ್ಲ ನಮ್ಮ ಇವೆಲ್ಲ ಹಳೆ ಸ್ಟೈಲ್. ಮುಂದಕ್ಕೆ ಹೋಗಿ ಅಂದರೆ ಏಯ್ ಯಾರ ಹತ್ರ ಮುಂದಕ್ಕೆ ಬಾಯಲ್ಲಿ ಕಲೆಕ್ಷನ್ ಅಂತೀರಿ ನಾವು.
ಹೋಯ್ತು. ಹೌದು.
ಕೊಡಪ್ಪ, ಎಷ್ಟಿದೆ?
ಸರ್ ಡ್ಯೂಟಿ ಬಿತ್ತು ಸರ್.
ಓ, ಇಷ್ಟೊಂದು ಡ್ಯೂಟಿ ಬಿದ್ದಿಲ್ಲ.
ಓ ಇವಾಗ ಕೇಳಿದ ತಕ್ಷಣ
ಓಹೋ, ಏನು ನಾಟಕಗಳು.
ಸರ್ ಇಲ್ಲ ಇಲ್ಲ, ಡ್ಯೂಟಿ ಬಿತ್ತು ನೋಡಿ ಸರ್, ಇದು
ಏ ಪರ್ಸ್ ಪರ್ಸ್ ಇದೆ ನೋಡಲ್ಲಿ.
ಪರ್ಸ್ ಇದೆ ತಾನೇ? ಆ ಇಲ್ಲಿ ಇದೇನಿದು?
ಸರ್. ಸರ್ ಪರ್ಸಿದೆ
ಎಷ್ಟಿದೆ?
ಸರ್.
ಕಾಸಿಲ್ಲ, ಒಂದು ರೂಪಾಯಿ ಇಲ್ಲ.
ಕೊಡಿ ಕೊಡಿ, ಸುಮ್ಮನೆ ನೋಡ್ಬಾರ್ದಲ್ಲ, ಕೊಟ್ಬಿಡ್ಬೇಕು.
ಎಷ್ಟು? ಇಲ್ಲ, ಒಂದು ಒಂದು ಕೆಲಸ ಮಾಡಿ, ಯಾರಿಗೂ ಬೇಡ, ನೂರು ರೂಪಾಯಿ.
ಹಾ ಸಾಕು.
ಊಟ ಊಟ ಆದರೂ ಮಾಡೋಣ.
ಓ ಸರಿ,
ಕೊಡಿ ಕೊಡಿ ಕೊಡಿ.
ಸರ್ ಇಲ್ಲ ಸರ್, ದುಡ್ಡು ಅರ್ಥ ಮಾಡ್ಕೊಳ್ಳಿ ಸರ್.
ಎಷ್ಟಿದೆ? ಎಷ್ಟಿದೆ?
ಸರಿ ಆಯಿತು ಸರ್, ನೂರು ರೂಪಾಯಿ ಕೊಡ್ತೀನಿ.
ಆ
ದೇವ್ ಸರ್
ಹಾ ಇದು ಇದು ಮಾತಂದ್ರೆ ಹೌದು
ಬಲೆ ಎಷ್ಟಿಟ್ಟು ನಾನು ಕಂಡ್ಕೊಂಡ್ಬಿಡ್ತೀನಿ ಯಾರ್ಯಾರ ಹತ್ರ ಎಷ್ಟೆಷ್ಟಿದೆ ಅಂತ.
ಗೊತ್ತು.
ಅಣ್ಣ ಬಳೆ ಸರ್, ನೀವು ಕಷ್ಟದಲ್ಲಿದ್ದೀವಿ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಂಡು ಸರ್.
ಅಯ್ಯೋ, ಕಷ್ಟ ಎಲ್ರಿಗಿದ್ದಿದೆ.
ಯಾರಿಗಿಲ್ಲ, ದೇವ್ರಿದ್ರೆ ಎಲ್ಲ ಸರೋಗ್ಬಿಡುತ್ತೆ.
ಏನಣ್ಣ ಕಷ್ಟ ಯಾರಿಗಿಲ್ಲ?
ಎಲ್ರಿಗೂ ಇದಿದೆ.
ಎಲ್ರಿಗಿದೆ. ನೀವು ಕೊಡಿ, ಇವ್ರಿಗೆ ಹಾಕಿ. ನಿಮ್ಮ ಹೆಸ್ರೇನು? ನಿಮ್ಮ ಹೆಸರು?
ಬೇಡ, ಅವ್ರದ್ದು ಹಾಕ್ಕೊಡಿ.
ಹಾಂ, ನೀವು ಬರ್ತೀರಿ ನೆಕ್ಸ್ಟು. ತೆಗ್ರಿ ತೆಗ್ರಿ, ಎಷ್ಟಿದೆ?
ಓಹೋ,
ಓ
Sir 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 ಆ ದುಡ್ಡು ಬೇಕು sir.
done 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 ಡನ್ ಅರಣ
Sir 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 ಆ ದುಡ್ಡು ಬೇಕು ಸರ್, ಹಂಗೆ ಮಾಡಬೇಡಿ sir, please sir.
ಅಲ್ಲಿ ನೋಡಿ ದುಡ್ಡಿಲ್ಲ ಅಂದ್ಬಿಟ್ಟು
Done ದಂಡ.
ನನಗೊಂದು ಇನ್ನೂರು ಈ ಕಡೆ
ಓಹೋ, ಒಂದು ಎರಡು
ಆ ದುಡ್ಡನ್ನ ನಾನು ತುಂಬ ದಿನ ಕೂಡಿಕೊಂಡಿದ್ದೀನಿ ಸರ್.
ಹಂಗೆ
ಮೂರು ನಾಲ್ಕು ಐದು ಆರು.
ನನಗೊಂದು ಸರ್ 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 ಹಂಗೆ ಮಾಡಬೇಡಿ ಸರ್. ಸರ್ ಸರ್ ಹಂಗೆ ಮಾಡಬೇಡಿ ಸರ್, ಪ್ಲೀಸ್ ಸರ್.
ಕೈಯೆಲ್ಲ ಯಾಕೆ ನಡುಗ್ತಾ ಇದೆ? ಹಾಂ,
ಸರ್ ಕೊಡಿ ಸರ್, ಪ್ಲೀಸ್ ಸರ್. ಆ ದುಡ್ಡನ್ನು ತುಂಬ ದಿನದಿಂದ ಕೂಡಿಕೊಂಡಿದ್ದೀನಿ ಸರ್ ನಾನು ಸರ್.
ದುಡ್ಡಿಲ್ಲ ದುಡ್ಡಿಲ್ಲ ಅಂದ್ಬಿಟ್ಟು ಹಾಂ ಈ ಥರ.
ಎರಡು ಸಾವಿರ ಐತೆ.
ಸರ್ ಇಲ್ಲ, ಹಂಗೆ ಮಾಡಬೇಡಿ ಸರ್.
ಹಾಂ, ಯಾಕೆ ಏನಕ್ಕೆ ಮಾಡಬಾರ್ದು?
ನೂರು ರೂಪಾಯಿ ಅಂತಂದ್ರು
ಸರ್ ಆ ದುಡ್ಡನ್ನು ತುಂಬ ಬೇಕಾಗಿರೋ ಸರ್.
ಎಷ್ಟಿದೆ ಹೇಳು?
ಎರಡ್ ಸಾವಿರದ ಎರಡು ಸಾವಿರದ ನಾನ್ನೂರು.
ಸರ್ ಹಂಗೆ ಮಾಡಬೇಡಿ ಸರ್.
ಡನ್ ಡಂಡ.
ಸರ್ ಅದರಲ್ಲಿ ನೂರು ರೂಪಾಯಿ ತಗೊಳ್ಳಿ, ಮಿಕ್ಕಿದ ದುಡ್ಡು ಕೊಟ್ಬಿಡಿ ಸರ್.
ಯಾಕೆ ಏನಕ್ಕೆ ಏನಕ್ಕೆ ಇದ್ದಿ ಅವೆಲ್ಲ ಇಲ್ಲ.
ಸರ್ ಆ ದುಡ್ಡು ನಂಗೆ ಬೇಕು ಸರ್.
ಏ
ಎರಡ್ ಸಾವಿರದ ಒಂದು, ಎರಡ್ ಸಾವಿರದ ನಾನ್ನೂರು.
ಎಲ್ಲಿ ಎಲ್ಲಿ ಎಲ್ಲಿಂದ ಬಂದಿರೋದು ನೀವು?
ಸರ್ ನಮ್ದು ಅರಸೀಕೆರೆ ಸರ್, ಅರಸೀಕೆರೆಯಿಂದ ಬಂದಿರೋ ಸರ್.
ಹಾಂ,
ಮೂರೇ ತಿಂಗಳಾಯ್ತು ಸರ್ ಬೆಂಗಳೂರಿಗೆ ಬಂದು
ಇವಾಗ ನನ್ನ ಅಡ್ರೆಸ್ ಇಲ್ಲಿ ಹಾಕ್ಬೇಕಾ ಅಲ್ಲದ ಹಾಕ್ಬೇಕಾ?
ಅರಸೀಕೆರೆ.
ಸರ್. ಬೇಡ ಸರ್.
ಏಯ್ ಇಲ್ಲಿ ತಾವರೆಕೆರೆ ಇದೆ ತಾನೆ ಪಕ್ಕ?
ಹೌದು, ಹಾಂ, ತಾವರೆಕೆರೆ ಪಕ್ಕ ಅರಸೀಕೆರೆ.
ಮಡಿವಾಳ ಕೆರೆ, ಅರಸೀಕೆರೆ.
Sir
ಹಾಂ, ಓಕೆ. ನಾನು ಮತ್ತಿಕೆರೆ.
ಓ
sir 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 ಹಂಗೆ ಮಾಡಬೇಡಿ ಸರ್, ಪ್ಲೀಸ್ ಸರ್. ಹಿಂಗೆ ಖಾಲಿ ಬೀಳ್ತೀನಿ ಸರ್. ಆ ದುಡ್ಡು ತುಂಬ ಇಂಪಾರ್ಟೆಂಟು ಸರ್ ನನಗೆ
ಏನಕ್ಕೆ ಏನು ಇಂಪಾರ್ಟೆಂಟ್ ಅಂಥದ್ದೇನಿದೆ?
ಸರ್ ಅದೆಲ್ಲ ಹೇಳೋಕ್ಕಾಗಲ್ಲ ಸರ್.
ಏನು ಅಂಟ್ ಅಂಟ ಅಂಥದ್ದೇನಿದೆ ಇಂಪಾರ್ಟೆಂಟು?
ಇಂಪಾರ್ಟೆಂಟ್ ಇಲ್ಲ ಅಂತ ದುಡ್ಡು ಮಾಡಿಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ.
ಸರ್ ಸುಮ್ಮನಿರಿ ಸರ್ ನೀವು.
ಅಲ್ಲಲ್ಲ, ಇಂಪಾರ್ಟೆಂಟ್ ಏನಕ್ಕೆ, ಏನು ಅಂಥದ್ದು ಏನಿದೆ? ಹಾಂ, ಅದೇ ಏನು ಹೇಳೋ, ನಮ್ಮ ಥರನೇ ಇವರು ಗುಂಡಾಕ್ಬೇಕು.
ಸರ್ ಅದೆಲ್ಲ ಇಲ್ಲ ಸರ್. ನಾವು ನಮ್ಮ ಸರ್ ನಮ್ಮ ತಾಯಿಗೆ ಇದು ಓಲೆದು ಅಡೆ ಇಟ್ಟಿದ್ದೀನಿ ಇಟ್ಟಿದ್ದೀನಿ ಸರ್ ಮುತ್ತೋಟಲ್ಲಿ.
ಹ್ಞೂ, ಮತ್ತೆ ಹಾಂ
ತಾಯಿಗೆ ಇದು ಓಲೆದು ಅಡೆ ಇಟ್ಟಿದ್ದೀನಿ ಇಟ್ಟಿದ್ದೀನಿ ಸರ್ ಮುತ್ತೋಟಲ್ಲಿ, ಅದು ಬಿಡಿಸ್ಕೊಡ್ಬೇಕು ಸರ್, ಅದಕ್ಕೋಸ್ಕರ ಕೊಡಿಸಿರೋದು
ಹಾಂ ಹಾಂ ಈ ಥರ ಡಂಗಲ್ಗಳು ನೋಡಿದ್ದೀರಿ. ನಾವು ಎಣ್ಣೆ ಹೊಡಿ, ಇವರು
ಸರ್. ದುಡ್ಡು ಕೊಡಿ
ಮೂರು ಬಿಯರ್.
ಇವರು ಎಣ್ಣೆ ಹೊಡೆಯೋರು.
ಸರ್, ದುಡ್ಡು ದುಡ್ಡು ಕೊಡಿ ಸರ್.
ನೀವು ಕರೆಕ್ಟಾಗಿ ಇಲ್ಲಿ ಎಣ್ಣೆ ಹೊಡೆಯಲ್ಲ ನೀವು?
ಇಲ್ಲ ಸರ್, ಎಣ್ಣೆ ಹೊಡೆಯಲ್ಲ
ಹಾಂ, ಇವನ ಮೇಲೆ ಹಣೆ ಇಟ್ಟಿಲ್ಲಿ.
ಸರ್, ಎಣ್ಣೆ ಹೊಡೆಯಲ್ಲ ಸರ್.
ಹಾಂ, ಆಯಿತು.
ಇವ್ರ ಆಣೆಗಳು ಹೊಡೆಯಲ್ಲ ಸರ್, ಇವ್ರ ಆಣೆಗಳು ಹೊಡೆಯಲ್ಲ ಸರ್.
ಏ ಏನ್ರಿ ನೀವು?
ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ಆಣೆ ಇಟ್ಟೇಳಿ, ನೀವು ಎಣ್ಣೆ ಹೊಡೆಯಲ್ಲ?
ಸರ್ ಎಲ್ಲ ಯಾವುದೇ ಮೇಲೆ ಎಣ್ಣೆ ಹೊಡೆಯಲ್ಲ ಸರ್ ನಾವು.
ಯಾ ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ಹೇಳಿ ಹೇಳಿ ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ
ಸರ್ ಅದು ದೇವ್ರು ಯಾವುದು ಅಂತಲೇ ಗೊತ್ತಿಲ್ಲ ಸರ್ ನಮಗೆ ದೇವ್ರು.
ನಾಗಲಿಂಗ
ಹೆಸರು ಹೆಸರು ಹೇಳಿ, ಹೆಸರು.
ಇದು ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ಹೇಳಿ, ಎಣ್ಣೆ ಹೊಡೆಯಲ್ಲ ನೀವು?
ಸರ್ ಹೇಳೋದು ಅರ್ಥ ಮಾಡ್ಕೊಳ್ಳಿ ಸರ್. ನಾನು ಸರ್ ನನ್ನ ಡ್ಯೂಟಿ ಬಿದ್ದಿಲ್ಲ ಸರ್, ಬೆಳಗ್ಗೆಯಿಂದ ಬೇಜಾರಲ್ಲಿದ್ದೀನಿ.
ನೀವು ನೀವು ಆಣೆ ಇಟ್ಟೇಳಿ. ಹಾಂ,
ದೇವ್ರ ಆಣೆಗಳು ಎಣ್ಣೆ ಹೊಡಿಲ್ಲ ಸರ್, ಎಣ್ಣೆ ಹೊಡೆಯೋಕ್ಕಲ್ಲ ಸರ್.
ಏನು ಕೆಲಸ ಏನು ಕೆಲಸ ಮಾಡೋದು?
ಡೆಲಿವರಿ ಕೆಲಸ ಸರ್.
ಹಾಂ, ಎಷ್ಟು ಪೇಮೆಂಟ್ ಎಷ್ಟು ಬರುತ್ತೆ ಡೆಲಿವರಿ ಮಾಡಿದ್ರೆ?
ಹ್ಞೂ ದಿನಕ್ಕೊಂದು ಆರುನೂರು ಏಳ್ನೂರು ರೂಪಾಯಿ ಮಾಡ್ತೀವಿ ಸರ್.
ಆರುನೂರು ಏಳ್ನೂರು ಎಷ್ಟಾಯ್ತಾ?
ಸಾವಿರದ ಐನೂರು,
ಸರಿ, ಓಕೆ. ಏನಕ್ಕೆ ಇಟ್ಟಿದ್ದೀರಾ ಈ ದುಡ್ಡು?
ಸರ್ ನಮ್ಮ ಅಮ್ಮಂದು ಓಲೆ ಅಡೆ ಇಟ್ಟಿದ್ದೀವಿ ಸರ್, ಬಿಡಿಸ್ಕೊಡ್ಬೇಕು.
ಇಲ್ಲಿ ಬ್ಯಾಚುಲರ್ ಇರೋದಾ ನೀವು ಒಬ್ಬರೇ?
ಒಬ್ಬರೇ ಇವಾಗ ಹೇಳ್ತಾನೆ.
ಸಾವಿರದ ಮುನ್ನೂರು.
ಅದೆಲ್ಲ ಇಲ್ಲ ಬಿಡಿ, ನಮಗೆ ತಾಯಿ ಅಂದರೆ ಏನೋ, ಈ ತಾಯಿ ಅಂದರೆ ನಮಗೆಲ್ಲ ಯಾರಿಗಿದ್ರು ಗೌರವನೇ ಅಲ್ವಾ?
ಅಯ್ಯೋ ದೇವರೇ.
ತಾಯಿ ದುಡ್ಡು ಕಿವಿ ವಾಲೆ
ನೂರು ರೂಪಾಯಿ ತಗೊಳ್ಳಿ ಸರ್, ದೇವ್ರ ಕೆಲಸ ಅಂತೀರಾ, ನೂರು ರೂಪಾಯಿ ತಗೊಳ್ಳಿ
ಬೇಡ ಸರ್, ನೂರು ರೂಪಾಯಿ ಬೇಡ ಸರ್, ನಿಮ್ಮ ದುಡ್ಡು ನೀವೇ ತಗೊಳ್ಳಿ.
ನೋಡಿ, ಆದ್ರೂ ನೂರು ರೂಪಾಯಿ ಕೊಡ್ತೀನಿ ಅಂತವ್ರೆ.
ಎರಡು ಸಾವಿರದ ಏಳ್ನೂರು ಏನೋ ಇದೆ, ತಗೊಳ್ಳಿ. ನಾವು ತಮಾಷೆ ಮಾಡಿದ್ದು,
ದಯವಿಟ್ಟು ಸಾರಿ ಅಣ್ಣ.
ದಯವಿಟ್ಟು ಕ್ಷಮಿಸಿ.
ಸರ್.
ಸಾರಿ ಬ್ರೋ, ಬೇಜಾರು ಮಾಡ್ಕೊಂಡು.
ಸರ್ ನಮ್ ಎಲ್ಲ ನೋಡ್ದಂಗಿತ್ತು ಸರ್ ನಿಮ್ಮನ್ನ ಸ್ಟಾರ್ಟಿಂಗು. ನನ್ನ ತಲೆ ಹೊಳಿಲೇ ಇದೆ ನೋಡಿ.
ಅಲ್ಲಿ ಕಾಣಿಸ್ತಾ?
ಎಲ್ಲಿ ಸರ್? ಹಾಂ ಹಾಂ ಅಲ್ಲಿ ಕ್ಯಾಮ್ರಾ.
ಸಾರಿ.
Sorry sir.
ತಾಯಿ ತಾಯಿ ಏನದು?
ತಾಯಿ ಸೇವೆ ಸರ್.
ತಾಯಿ ಏನು ಏನು ಕಿವಿ?
ಇಲ್ಲ ತಾಳಿ ಸರ್, ನೂರು ರೂಪಾಯಿ ತಾಳಿ ಸರ್, ತಾಳಿ ತಾಳಿ ಸರ್.
ಏ ಇಲ್ಲ ಇಲ್ಲ ಇಲ್ಲ, ಏ ನಮ್ಮ ಏ ಇದು ಪ್ರ್ಯಾಂಕು, ಇದು ಇದು ತಮಾಷೆ ಮಾಡಿರೋದು.
ಹೌದಾ ಸರ್? ನಮ್ ಸರ್ ನಮ್ಗೆ ಹೆಂಗೆ ಅಂದರೆ ಬೆಳಗ್ಗೆಯಿಂದ ಬಂದು ಕುಂತಿ ಸೀರಿಯಸ್ ಸರ್. ನಾನು ಬೆಳಗ್ಗೆ ಬಂದು ಕುಂತವನು, ಇಲ್ಲಿ ಒಂದು ಡ್ಯೂಟಿ ಬಿದ್ದಿಲ್ಲ ಸರ್. ಮಳೆ ಮಳೆ ಎಲ್ಲಿ ಡ್ಯೂಟಿ ಬೀಳುತ್ತೇಳಿ?
ಅಲ್ಲಲ್ಲ, ದೇವ್ರು ಮಾಡ್ತಾನೆ. ಮಳೆ ಬೆಳಗ್ಗೆಯಿಂದ ಇದೆ, ನನಗೆ ಬೇಜಾರಾಯಿತು. ಇವಾಗ ನೀವು ಹೇಳಿ ಏನಕ್ಕೆ ಕಿವಿ ವಾಲೆ?
ಹಾಂ ಸರ್, ವಾಲೆ ಅಡೆ ಇಟ್ಬಿಟ್ಟಿದ್ದೆ.
ಹಾಂ
ಅಂದರೆ ನಮ್ಗಿರೋದೇ ಅದೊಂದು ಎಷ್ಟೊಂದು ಎರಡು ಮೂರು ಗ್ರಾಮ್ ಏನೋ ಐತೆ ಅಷ್ಟೇ.
ಹಾಂ ಹಾಂ ಹಾಂ,
ಸ್ವಲ್ಪ ಹಿಂಗೆ ಕಷ್ಟ ಆಗ್ಬಿಟ್ಟು ಅಡೆ ಇಟ್ಬಿಟ್ಟಿದ್ದೆ. ಅಡೆ ಇಟ್ಬಿಟ್ಟು ಅದು ಬಿಡ್ಸ್ಕೊಡೋಕ್ಕೆ ಆಗಿಲ್ಲ, ಅದು ಹರಾಜಿಗೆ ಬಂದ್ಬಿಟ್ಟೈತೆ ಒಂದು ವರ್ಷ.
ಯಾರ್ಯಾರ ಕಷ್ಟ ಹೆಂಗೆ ಹೆಂಗೆ ಇರುತ್ತೋ ಸರ್, ದಯವಿಟ್ಟು ಕ್ಷಮಿಸಿ ಸರ್. ನಾವು ತಮಾಷೆ ಮಾಡಿದ್ದು ನಿಮ್ಮ ಹತ್ರ. ಒಂದು ಹಾಯ್ ಮಾಡಿ ಸರ್, ನಮ್ಮ ಕ್ಯಾಮ್ರಾ ಇದೆ, ದಯವಿಟ್ಟು ಕ್ಷಮಿಸಿ ಸರ್. ಅಣ್ಣನ ಪ್ರ್ಯಾಂಕ್ ಮಾಡಿರೋದು, ಅಣ್ಣ ಕೋಪದಲ್ಲಿರೋದು.